ಆ
నా కొడుకు చేసుకుంటే రెండో పెళ్ళిట ఇద్దరు కొడుకులు ఎవరైనా చేసుకో.
ಹಾಯ್ ಹಾಯ್ ಎಲ್ರಿಗೂ ಹಾಯ್ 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 ಹಾಯ್. ಇವತ್ತು ನಾವು ಕ್ಯಾರೆಟು ಕೀಳುವಂಥ ಸ್ಥಳದಲ್ಲಿದ್ದೀವಿ. ಎಲ್ರಿಗೂ ಗುಡ್ ಮಾರ್ನಿಂಗ್, ಹಾಯ್, ಎಲ್ರಿಗೂ ನಮಸ್ಕಾರ. ನೋಡ್ಬೋದು ಈಗ ಕ್ಯಾರೆಟ್ ಯಾವ ಥರ ನೋಡ್ಬೋದು, ಈಗ ತೋಟದಲ್ಲಿ ಕ್ಯಾರೆಟ್ ಯಾವ ಥರ ಅಗಿತಿದಾರಂತ, ಕಷ್ಟ ಬೀಳ್ತಾರೆ ಅಂತ. ಕ್ಯಾರೆಟ್ ಅಗಿಯುವಂಥ ಸ್ಥಳ ಇದು. ನೋಡ್ಬೋದು, ಇದೆಲ್ಲ ಕ್ಯಾರೆಟ್ ತೋಟ. ಹಾಯ್ ಹಾಯ್ ಎಲ್ರಿಗೂ ಹಾಯ್, ಎಲ್ರಿಗೂ ಹಾಯ್. ನೋಡ್ಬೋದು ಕ್ಯಾರೆಟ್ ಯಾವ ತರ ತೋಟದಲ್ಲಿ ಅಗಿತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಒಳ್ಳೆ ಕ್ಯಾರೆಟು ಕಡುಬು ಎಲ್ಲ ಈ ತರ ಇದು ಮಾಡ್ತಿರ್ತಾರೆ ನೋಡ್ಬೋದು. ಹಾಯ್ ಹಾಯ್ ಎಲ್ರಿಗೂ ಹಾಯ್. ನೋಡ್ಬೋದು ಇದೆಲ್ಲ ಕಳುಪು, ಒಳ್ಳೆ ಕ್ಯಾರೆಟು ಈ ತರ ಬಾಕ್ಸ್ಗೆ ಹಾಕೊಂತಿದ್ದಾರೆ ನೋಡ್ಬೋದು. ಯಾರೆಲ್ಲ ನಮ್ಮ ಲೈವ್ ಜಾಯ್ನ್ ಆಗ್ತಿದ್ರ ತುಂಬಾ ತುಂಬಾ ಧನ್ಯವಾದಗಳು. ಇವತ್ತು ಲೈವ್ ಬಂದು ನಾವು ಒಂದು ಕ್ಯಾರೆಟು ಕೀಳುವಂತ ಸ್ಥಳದಲ್ಲಿ ಇದ್ದೀವಿ. ನೋಡ್ಬೋದು ಕ್ಯಾರೆಟ್ ತೋಟದಲ್ಲಿ ಯಾವ ತರ ಕೀಳ್ತಾ ಇದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಕ್ಯಾರೆಟು ಗಂಡಾಳುಗಳು ಅಗಿತಿದ್ದಾರೆ, ಮತ್ತೆ ನೋಡ್ಬೋದು ಹೆಣ್ಣಾಳುಗಳು ಈ ತರ ಸೊಪ್ಪನ್ನ ಬಿಡಿಸಿ ಮತ್ತೆ ನೋಡ್ಬೋದು. ಒಳ್ಳೆ ಗಡ್ಡೆ ಇದು, ಚೆನ್ನಾಗಿರುವಂತ ಗಡ್ಡೆನ.
ಇದು ಮತ್ತೆ ವಾಶ್ಗೆ ಹೋಗುತ್ತೆ, ವಾಶ್ ಮಿಷಿನ್ಗೆ ಹೋಗುತ್ತೆ. ಎಲ್ಲ ನೋಡ್ಬೋದು ಯಾವ ಥರ
చెప్పులు తీయ.
ಕ್ಯಾರೆಟ್ ಅಗಿಯುವಂಥ ಸ್ಥಳದಲ್ಲಿ ನಾವು ಇವತ್ತು ಒಂದು ಲೈವ್ಗೆ ಬಂದಿದ್ದೀವಿ. ಎಲ್ರಿಗೂ ನಮಸ್ಕಾರ. ನೋಡ್ಬೋದು ಮತ್ತೆ ಮಧ್ಯಾಹ್ನದ ಮೇಲೆ ಮಾರ್ಕೆಟಲ್ಲಿ ಲೈವ್ ಇರುತ್ತೆ. ಇವತ್ತು ಬೆಳಗ್ಗೆ ಮಾರ್ಕೆಟು ಲೈವ್ ಇಲ್ಲ, ಈಗಾಗಲೇ ನಾವು ತೋಟದಲ್ಲಿ ಇದ್ದೀವಿ. ನೋಡ್ಬೋದು ಇವತ್ತು ಕ್ಯಾರೆಟು ಯಾವ ಥರ ಅಗೀತಿದ್ದಾರೆ, ಹಾಗೆ ಪ್ರೋಸೆಸ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಲೈವಲ್ಲಿ ನಿಮಗೆ ಒಂದು ಲೈವ್ ತೋರ್ತಾ ಇದ್ದೀವಿ. ದಯವಿಟ್ಟು ಯಾರಾದರೂ ಹೊಸಬರು ಲೈವ್ಗೆ ಜಾಯ್ನ್ ಆಗ್ತಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ತೋಟದಲ್ಲಿ ಇದು ಒಂದು ಕ್ಯಾರೆಟ್ ತೋಟ. ಕ್ಯಾರೆಟ್ ತೋಟದಲ್ಲಿ ಈ ಥರ ಕ್ಯಾರೆಟ್ನ ಅಗೆದು ನೋಡ್ಬೋದು ಯಾವ ಥರ ಇದೆಲ್ಲ ಈ ಥರ ಗುಡ್ಡೆ ಮಾಡಿದ್ದಾರೆ. ಅದನ್ನು ಸಪ್ರೇಟ್ ಮಾಡ್ತಾರೆ. ಚೆನ್ನಾಗಿರುವಂಥ ಐಟಮ್ನ ಬಾಕ್ಸಲ್ಲಿ ಆ ಥರ ಬಾಕ್ಸಲ್ಲಿ ಹಾಕಿ ಮತ್ತೆ ಲೋಡ್ಗೆ ಹಾಕ್ತೀವಿ. ನೋಡ್ಬೋದು ಗಾಡಿಗೆ ಇಲ್ಲಿ ತಂದು ನೋಡ್ಬೋದು ಲೋಡ್ಗೆ ತುಂಬ್ತೀವಿ. ಇನ್ನು ಹೀಗೆ ಸ್ಟಾರ್ಟ್ ಆಗಿರೋದು ಕ್ಯಾರೆಟು. ನೋಡ್ಬೋದು ಕ್ಯಾರೆಟು ತೋಟದಾಗಿಂದ ಯಾವ ಥರ ಅಗೀತಿದ್ದಾರೆ ಅಂತ ಹೇಳ್ಬಿಟ್ಟು. ಕಷ್ಟ ಇದೆ ಗುರು, ತುಂಬಾ ಕಷ್ಟ ಇರುತ್ತೆ. ಎಲ್ಲ ನೋಡಿದವರೆಲ್ಲ ಒಂದು ಲೈಕ್ ಮಾಡಿ ಪ್ಲೀಸ್. ನೋಡ್ಬೋದು ರೈತರು ಯಾವ ಥರ ಎಲ್ಲ ಕಷ್ಟ ಬೀಳ್ತಾರೆ ಅಂತ ಒಂದು ಲೈವು. ಯಾರಿಗಾದ್ರೂ ಕಷ್ಟ ಬೀಳ್ತಾ ಇರೋದು ಏನಾದರೂ ನಿಮಗೆ ಲೈಕ್ ಅನ್ಸಿದ್ರೆ ಒಂದು ಲೈಕ್ ಮಾಡ್ಬೋದು ವಿಡಿಯೋಗೆ. ನೋಡ್ಬೋದು ಯಾವ ಥರ ಎಲ್ಲ ಕಷ್ಟ ಇರುತ್ತೆ. ನಾವು ತಿನ್ನೋವಂಥ ತರಕಾರಿಗಳು ನೋಡ್ಬೋದು. ಈಗ ತಾನೇ ನಾವು ಮಾರ್ಕೆಟಲ್ಲಿ ವಿಸಿಟ್ ಮಾಡಿರ್ತೀವಿ. ಆ ತರಕಾರಿಗಳನ್ನ ನಾವು ತಂದು ಅಲ್ಲಿ ಸೇಲ್ ಮಾಡ್ಬೇಕಂದ್ರೆ ರೈತರು ಎಷ್ಟು ಕಷ್ಟ ಬೀಳ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಲೈವಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಲೈವ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಕಮೆಂಟು ಅಥವಾ ಒಂದು ಲೈಕ್ ಮಾಡ್ಬೋದು. ನೋಡ್ಬೋದು ಯಾವ ಥರ ಅಗಿತಿದ್ದಾರೆ ಅಂತ ಹೇಳ್ಬಿಟ್ಟು. ಗಂಡಾಳುಗಳು ಅಗಿತಿದ್ದಾರೆ ಮತ್ತೆ ಹೆಣ್ಣಾಳುಗಳು ಅದನ್ನ ಕ್ಲೀನ್ ಮಾಡಿ ಒಳ್ಳೆ ಐಟಮು ಮತ್ತೆ ಕಳುಪು ಇರೋದನ್ನ ಸಪ್ರೇಟ್ ಮಾಡಿ ಒಂದು ಬಾಕ್ಸ್ಗೆ ಹಾಕ್ತಿದ್ದಾರೆ. ನೋಡ್ಬೋದು ಇವತ್ತು ಮಾರ್ಕೆಟಲ್ಲಿ ಲೈವ್ ಇಲ್ಲ, ಮಧ್ಯಾಹ್ನದ ಮೇಲೆ ಲೈವ್ ಬರುತ್ತೆ. ನೋಡ್ಬೋದು ಈಗ ತೋಟದಲ್ಲಿ ಯಾವ ತರ ಕೆಲಸ ಮಾಡ್ತಿದ್ದಾರೆ ಅಂತ ಸಿಂಪಲ್ ಆಗಿ ಒಂದು ಲೈವ್. ನಮ್ಮ ಚಾನಲ್ ಅಲ್ಲಿ ಅಗ್ರಿಕಲ್ಚರ್ ಬಗ್ಗೆ ಈ ನಡುವೆ ತುಂಬಾನೇ ಮಾಹಿತಿ ಕೊಡ್ತಾ ಇದ್ದೀವಿ. ಅಗ್ರಿಕಲ್ಚರು ಯಾರೆಲ್ಲ ಮಾಡ್ತಿದ್ದೀರಾ ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಯಾಕಂದರೆ ಅಗ್ರಿಕಲ್ಚರು ರೈತನೇ ನಮ್ಮ ದೇಶದ ಬೆನ್ನೆಲುಬು, ನಮ್ಮ ದೇಶದ ನಮ್ಮ ಭಾರತ ದೇಶದ ಬೆನ್ನೆಲುಬು ರೈತ. ಅದರಿಂದ ರೈತರು ಬರುವಂಥ ಕಷ್ಟನ ಲೈವಲ್ಲಿ ನೋಡಿಸ್ತಾ ಇದ್ದೀನಿ. ಕ್ಯಾರೆಟು ನಾವು ನಾವು ಅಡುಗೆಗೆ ಅಥವಾ ತಿನ್ನೋದಕ್ಕೆ ಬಳಸುವಂಥ ಕ್ಯಾರೆಟು ತೋಟದಿಂದ ಯಾವ ಥರ ಮಾರ್ಕೆಟ್ಗೆ ಬರುತ್ತೆ ನೋಡ್ಬೋದು. ಕಷ್ಟ ಇರುತ್ತೆ ಬ್ರೋ, ನೋಡ್ಬೋದು. ಇದೆಲ್ಲ ಕಷ್ಟ ಬೀಳೋರ್ಗೆ ಗೊತ್ತಿರುತ್ತೆ ಇದ್ರ ಕಷ್ಟ. ನೋಡ್ಬೋದು, ಈ ಥರ ಎಲ್ಲ ಅಗೀತಾ ಇದ್ದಾರೆ ಗಂಡಾಳುಗಳು ಮತ್ತೆ ಹೆಣ್ಣಾಳುಗಳು. ಅದನ್ನ ಫಿಲ್ಟರ್ ಮಾಡಿ ನೋಡ್ಬೋದು. ಕೆಟ್ಟೋಗಿರುವಂಥದ್ದು ಇರುತ್ತೆ, ಒಳ್ಳೆ ಕ್ಯಾರೆಟ್ ಇರುತ್ತೆ, ಅದನ್ನ ಫಿಲ್ಟರ್ ಮಾಡ್ತಿದ್ದಾರೆ. ನೋಡ್ಬೋದು ಕ್ಯಾರೆಟು ಡೈಲಿ ಒಂದು ಲೈವು ನಮ್ಮ ಚಾನಲಲ್ಲಿ ಇದ್ದೇ ಇರುತ್ತೆ. ಮಾಹಿತಿ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ಬೋದು. ಇವತ್ತು ನಾವು ಕ್ಯಾರೆಟು ಅಗಿಯುವಂಥ ಸ್ಥಳದಲ್ಲಿ ನಾವಿದ್ದೀವಿ. ನೋಡ್ಬೋದು, ಡೈರೆಕ್ಟ್ ತೋಟದಾಗಿಂದ ನಾನು ಒಂದು ಲೈವ್ಗೆ ಬಂದಿದ್ದೀನಿ. ನೋಡಿ, ಎಲ್ಲ ಆ ಗಾಡಿಗೆ ಲೋಡ್ ಮಾಡ್ತಾರೆ. ಎಲ್ಲ ಇದೆಲ್ಲ ಕ್ಯಾರೆಟ್, ಒಳ್ಳೆ ಕ್ಯಾರೆಟು ಏನೆಲ್ಲ ಸಿಗುತ್ತೋ ಅದನ್ನೆಲ್ಲ ಲೋಡ್ ಮಾಡ್ತಾರೆ. ಮತ್ತೆ ನಿಮಗೆ ಕ್ಲೀನ್ ಮಾಡುವಂಥ ಸ್ಥಳ ಬೇರೆ ಇದೆ, ಮಿಷಿನ್ಗೆ ಹಾಕ್ತಾರೆ. ಕ್ಲೀನ್ ಮಾಡೋದಕ್ಕೆ ಮಿಷಿನ್ಗೆ ಹಾಕ್ತಾರೆ. ಕ್ಯಾರೆಟು ನೋಡ್ಬೋದು, ಮಳೆಯಿಂದ ಕ್ಯಾರೆಟು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮಳೆ ಹೋದ್ರಿಂದ ತುಂಬಾನೇ ಕ್ಯಾರೆಟು ಅಧ್ವಾನ ಆಗಿದೆ. ನೋಡ್ಬೋದು. ಕ್ಯಾರೆಟು ಯಾರೆಲ್ಲ ಬೆಳೀತಿದ್ರೋ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಕ್ಯಾರೆಟ್ ಬೆಳೀತಾ ಇರೋರು ರೈತರು ಯಾರಾದ್ರೂ ನೋಡ್ತಿದ್ರೆ ಒಂದು ಕಮೆಂಟ್ ಮಾಡಿ. ನೋಡ್ಬೋದು, ಈ ಪ್ಲೇಸಲ್ಲೆಲ್ಲ ಕ್ಯಾರೆಟ್ ಇದೆ. ಇದನ್ನ ಇವತ್ತೇ ಸ್ಟಾರ್ಟ್ ಮಾಡಿರೋದು. ನೋಡ್ಬೋದು, ಅಗಿತಿದ್ದಾರೆ ಐಟಮ್ ಎಲ್ಲ ಈ ತರ ನೋಡ್ಬೋದು ಯಾವ ತರ ಕೆಲಸ ಆಗ್ತಿದೆ. ಈ ತರ ಕೆಲಸ ಡೈಲಿ ರೈತರದು ಇರುತ್ತೆ. ಮತ್ತೆ ನೋಡ್ಬೋದು, ಇದು ತೊಂಡೆ. ಈ ತೋಟದಲ್ಲಿ ತೊಂಡೆ ತೊಂಡೆ ಹಣ್ಣು ಅಂತ ಏನ್ ಕರೀತೀರಾ ಅದು ನೋಡ್ಬೋದು. ಇದು ಚಪ್ರ, ತೊಂಡೆ ಹಣ್ಣಿನ ಚಪ್ರ ನೋಡ್ಬೋದು. ರೈತರು ಬೆಳೆಯುವಂಥ ಈ ಥರ ತರಕಾರಿಗಳನ್ನ ಮಾರ್ಕೆಟಲ್ಲಿ ಈ ಥರ ಸೇಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಡೈಲಿ ನೋಡ್ತಾ ಇರ್ತೀವಿ. ನೋಡ್ಬೋದು, ಕಷ್ಟ ಇರುತ್ತೆ, ರೈತರು ತುಂಬಾನೇ ಕಷ್ಟ ಬೀಳ್ತಾರೆ. ಆದರೆ ಒಂದೊಂದು ದಿನ ಅವ್ರಿಗೆ ಪ್ರತಿಫಲ ಸಿಗುತ್ತೆ, ಒಂದೊಂದು ದಿನ ತುಂಬಾನೇ ಲಾಸ್ ಆಗುತ್ತೆ. ಆದರೂ ರೈತರು ನಮ್ಮ ದೇಶದ ಬೆನ್ನೆಲುಬು. ಯಾಕಂದರೆ ಫುಡ್ ಕೊಡುವಂಥವ್ರು ರೈತರು. ನಮಗೆ ದಿನವಿಡೀ ನಾವು ಬದುಕಲು ಬೇಕಾಗುವಂಥ ಒಂದು ಫುಡ್ನ ಕೊಡುವಂಥವ್ರು ರೈತರು. ರೈತರು ಯಾರನ್ನೆಲ್ಲ ನೀವು ಇಷ್ಟಪಡ್ತೀರೋ, ರೈತರಿಗೆ ಯಾರಾದರೂ ಇಷ್ಟಪಡೋರಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ಬೋದು ಈ ವಿಡಿಯೋಗೆ. ಲೈಕ್ ಮಾಡೋದ್ರಿಂದ ಎಷ್ಟು ಜನ ರೈತರನ್ನ ಇಷ್ಟಪಡ್ತೀರಾ ಅಂತ ಹೇಳ್ಬಿಟ್ಟು ನಮಗೆ ಒಂದು ಕುತೂಹಲ. ರೈತರು ಡೈಲಿ ಇದೇ ಥರ ಇರುತ್ತೆ. ರೈತರದ್ದು ಕಷ್ಟ ಬಿದ್ರೇ ನಾವು ಒಂದು ತುತ್ತು ಅನ್ನ ತಿನ್ನೋದಕ್ಕೆ ಸಾಧ್ಯ ಆಗುತ್ತೆ. ನೋಡ್ಬೋದು, ಈ ಕಡೆ ತೊಂಡೆ ಇದೆ, ತೊಂಡೆ ಹಣ್ಣು, ಮತ್ತೆ ಈ ಕಡೆ ಕ್ಯಾರೆಟ್ ಇದೆ. ಹಾಗೆ ಮರಗಳು ಏನ್ ನೋಡ್ತಿದ್ದೀರೋ ಅದು ಮಾವಿನ ಮರಗಳು, ಮಾವಿನ ಮರಗಳು. ಮಲ್ಟಿ ಆಪ್ಷನ್ನು ಇಲ್ಲಿ ಯೂಸ್ ಆಗಿದೆ. ಹೈಬ್ರಿಡ್ ಹೈಬ್ರಿಡ್ ತರಕಾರಿನ ಇಲ್ಲಿ ಬೆಳೀತಿದ್ದಾರೆ. ಹೈಬ್ರಿಡ್ ಅಂದ್ರೆ ಒಂದರಿಂದ ಎರಡು ತರದ ತರಕಾರಿ. ನೋಡ್ಬೋದು, ಸೆಂಟ್ರಲ್ಲಿ ಮರಗಳಿದಾವೆ. ಆ ಮರಗಳ ಒಂದು ಜಾಗದಲ್ಲಿ ಈ ಒಂದು ಕ್ಯಾರೆಟ್ನ ಬೆಳೆದಿದ್ದಾರೆ ರೈತರು. ನೋಡ್ಬೋದು, ಈಗ ಇದೊಂದು ಟ್ರೆಂಡ್. ಅದಂದ್ರೆ ಯಾವ ತರ ಯೂಸ್ ಆಗುತ್ತೋ ಆ ತರ ರೈತರು ಅನುಕೂಲಕ್ಕೆ ತಕ್ಕಂತೆ ಬೆಳೆಗಳನ್ನ ಬೆಳೀತಾರೆ. ನೋಡ್ಬೋದು, ಇನ್ನು ಚಿಕ್ಕ ಮರಗಳು ಗಿಡಗಳಿದೆ, ಚಿಕ್ಕ ಮರಗಳಾಗುತ್ತೆ. ಮತ್ತೆ ಇದಿನ್ನು ಹಣ್ಣಾಗಿಲ್ಲ, ಇನ್ನು ಗಿಡ ಇದೆ. ನೋಡ್ಬೋದು, ಮರಗಳನ್ನ ಮಾಡಿ ಮತ್ತೆ ಹಣ್ಣು ಬರುತ್ತೆ. ಎಲ್ರಿಗೂ ನಮಸ್ಕಾರ. ನೋಡ್ಬೋದು, ಇವತ್ತು ಒಂದು ಕ್ಯಾರೆಟ್ ಒಗೆಯುವಂಥ ಸ್ಥಳದಲ್ಲಿ ಈ ಒಂದು ಲೈವ್ನ ಮಾಡ್ತಿದ್ದೀವಿ. ನೋಡ್ಬೋದು, ರೈತರು ಯಾವ ಥರ ಎಲ್ಲ ಕ್ಯಾರೆಟ್ನ ಅಗೆದು ನಮಗೆ ಮಾರ್ಕೆಟ್ಗೆ ತರ್ತಾರೆ ಅಂತ ಒಂದು ಲೈವಲ್ಲಿ ನಿಮಗೆ ಈ ಒಂದು ಲೈವಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡ್ಬೋದು, ಯಾರೆಲ್ಲ ಸಿಟಿಯಲ್ಲಿ ಇರ್ತೀರೋ ಅಥವಾ ತೋಟಗಳಲ್ಲಿ ಯಾವ ಥರ ಕಷ್ಟ ಬೀಳ್ತಾರೆ ಅಂತ ಯಾರಿಗೂ ಗಮನ ಇರೋದಿಲ್ಲ. ನೋಡ್ಬೋದು, ಈ ವಿಡಿಯೋ ಅವ್ರಿಗೆಲ್ಲ ಒಂದು ಯೂಸ್ ಆಗುತ್ತೆ. ಈ ಥರ ಎಲ್ಲ ಮ್ಯಾನುಫ್ಯಾಕ್ಚರ್ ಇರುತ್ತೆ. ನೋಡ್ಬೋದು, ರೈತ ಮ್ಯಾನುಫ್ಯಾಕ್ಚರ್ ಮಾಡಿದ್ರೇನೆ ನಾವು ಒಂದು ಹೊತ್ತು ಊಟ ತಿನ್ನೋದಕ್ಕಾಗುತ್ತೆ.
ನೋಡಿ, ತರಕಾರಿ ಬೆಳೆಯೋದು ತುಂಬಾ ಕಷ್ಟ ಇದೆ ಬ್ರೋ. ಯಾಕಂದರೆ ಅವ್ರು ಪಡೋಂಥ ಕಷ್ಟ ಒಂದು ಮೂಟೆಗೆ ತುಂಬಿ ನಮ್ಮ ಹತ್ರ ಮಾರ್ಕೆಟ್ಗೆ ಕಳಿಸ್ತಾರೆ. ಮಾರ್ಕೆಟಿಗಿಂದ ನಾವು ಈಸಿಯಾಗಿ ದುಡ್ಡು ಕೊಟ್ಟು ತಗೊತೀವಿ ಅಷ್ಟೇ. ಮತ್ತು ನೋಡ್ಬೋದು ರೈತ ಯಾವ ಥರ ಕಷ್ಟ ಬಿದ್ದು ನಮಗೆ ಒಂದು ತರಕಾರಿನ ಮಾರ್ಕೆಟ್ಗೆ ತಲುಪಿಸ್ಬೇಕಂದ್ರೆ ರೈತ ಯಾವ ಥರ ಕಷ್ಟ ಬೀಳ್ತಾನೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ತುಂಬ ಜನ ರೈತರು ನಮ್ಮ ಚಾನಲಲ್ಲಿ ಜಾಯ್ನ್ ಆಗಿದ್ದೀರಾ, ತುಂಬ ತುಂಬ ಧನ್ಯವಾದಗಳು. ರೈತರ ಕಷ್ಟ ಇವತ್ತು ಈ ಒಂದು ಲೈವಲ್ಲಿ ಸಿಂಪಲ್ ಆಗಿ ಕ್ಯಾರೆಟ್ ಯಾವ ಥರ ತೆಗಿತಾರೆ ಮತ್ತು ಯಾವ ಥರ ಎಲ್ಲ ನಮಗೆ ಕ್ಲೀನಾಗಿ ಕ್ಯಾರೆಟು ನಮಗೆ ಅನುಕೂಲಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಲೈವ್. ಯಾರಿಗಾದ್ರೂ ನೋಡ್ತಿರೋರಿಗೆ ಈ ಒಂದು ಲೈವ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ಬೋದು. ಹಾಗೆ ಡೈಲಿ ಇದೇ ಥರ ರೈತರ ಮಾಹಿತಿ ಮತ್ತು ಮಾರ್ಕೆಟ್ ಸಮಾಚಾರ ನಿಮಗೆ ತಿಳಿಬೇಕಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬೇಕಿದ್ರೂ ನಾವು ನಿಮಗೆ ಮಾಹಿತಿ ಕೊಡೋದಕ್ಕೆ ಸಿದ್ಧ ಇದ್ದೀವಿ ಅಂತ ಹೇಳ್ತಾ ಈ ಒಂದು ಲೈವ್ನ ಸ್ಟಾಪ್ ಮಾಡ್ತಿದ್ದೀವಿ. Okay, bye bye.